ಹಾಯ್, ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ PCMB ಆಗಿರಬಹುದು ಮತ್ತು ಅದೇ ರೀತಿ ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಮಾರ್ಕ್ಸ್ ಎಷ್ಟಾಗಿರುತ್ತೆ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಸಾಕಷ್ಟು ವಿದ್ಯಾರ್ಥಿಗಳು ಇದರ ಮೇಲೆ ವಿಡಿಯೋ ಮಾಡಿ ಅಂತ ಇದ್ರು. ನಾಳೆನೇ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮ್. ಇದರ ಬಗ್ಗೆ ವಿಡಿಯೋ ಮಾಡುವ ಅವಶ್ಯಕತೆ ನನಗೆ ಇರಲಿಲ್ಲ, ಯಾಕೆಂದ್ರೆ ಟೆನ್ಷನ್ ಆಗುತ್ತೆ ಇವಾಗ. ಇವಾಗ ಒನ್ಲಿ ಫೋಕಸ್ ಮಾಡಿ 2025ನಲ್ಲಿ ನೀವು 80 ಔಟ್ ಆಫ್ 80 ತೆಗೆದುಕೊಳ್ಳಲು, ಆಯಿತಾ? ನಾನು ಆಲ್ರೆಡಿ ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋ ಮಾಡಿದೆ. ನಾಳೆ ಕನ್ನಡ ಎಕ್ಸಾಮ್ ಇದೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ MCQ question separate ಆಗಿ ವಿಡಿಯೋ ಕೊಟ್ಟಿದ್ದೇನೆ. ಎರಡು ಅಂಕದ ಪ್ರಶ್ನೆ, ಸಂದರ್ಭ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು, ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಲ್ಲಿ ಕ್ವಶನ್ ನಂಬರ್ 40 ಹಾಟ್ ಕ್ವಶನ್ ಕೂಡ ನೀಡಿದ್ದೇನೆ ಮತ್ತು ಗ್ರಾಮರ್. ಈ ಎಲ್ಲ ವಿಡಿಯೋಗಳ ಲಿಂಕ್ ನಿಮಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಸಪ್ರೇಟ್ ಸಪ್ರೇಟ್ ವಿಡಿಯೋ ಲಿಂಕ್ಗಳಾಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಇವತ್ತು ಕಂಪ್ಲೀಟ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ 80 ಔಟ್ ಆಫ್ 80 ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದುಕೊಳ್ಳಬಹುದು, ಆಯ್ತಾ? ಆನ್ಯುವಲ್ ಎಕ್ಸಾಮ್ನಲ್ಲಿ. ಇವಾಗ ಶಾರ್ಟ್ ಆಗಿ ನಾನು ಹೇಳ್ಬಿಡ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಪಾಸಿಂಗ್ ಮಾರ್ಕ್ಸ್ ನಿಮ್ಗೆ ಎಷ್ಟು ಇರುತ್ತೆ ಅಂದ್ರೆ, ಇವಾಗ ಮೊದಲಿಗೆ ಸೈನ್ಸ್ ಎಲ್ಲ ವಿದ್ಯಾರ್ಥಿಗೆ ಹೇಳ್ಬಿಡ್ತೀನಿ, ವೇಟ್ ಮಾಡಿ. ಇಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ. PCMB ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ, ಫಿಸಿಕ್ಸ್ ನಲ್ಲಿ 70 ಅಂಕದ ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಆನ್ಯುವಲ್ ಎಕ್ಸಾಮ್ ನಲ್ಲಿ ಕೊಡ್ತಾರೆ, ಆಯ್ತಾ? ನೀವು 24 ತೆಗೆದುಕೊಂಡ್ರೆ ಪಾಸ್ ಆಗ್ತೀರಾ. ಇಂಟರ್ನಲ್ ನಿಮಗೆ 20 ಮಾರ್ಕ್ಸ್ ಇರುತ್ತೆ ಪ್ರಾಕ್ಟಿಕಲ್, ಆಯ್ತಾ? ಕೆಮಿಸ್ಟ್ರಿಯಲ್ಲಿ 24 ಇರುತ್ತೆ ಸೇಮ್. ನೋಡಿ, ಮ್ಯಾಥಮೆಟಿಕ್ಸ್ ನಲ್ಲಿ 28 ಇರುತ್ತೆ ನಿಮಗೆ, ಔಟ್ ಆಫ್ ಎಷ್ಟು? 80 ಮಾರ್ಕ್ಸ್ಗೆ, ಆಯ್ತಾ? ಅದೇ ರೀತಿ ಬಯಾಲಜಿ ನಿಮಗೆ 24 ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ ಔಟ್ ಆಫ್ 70. ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಇಂಟರ್ನಲ್ ನಿಮಗೆ 20 ಮಾರ್ಕ್ಸ್, ಆಯ್ತಾ? ಇದು 24, 28, 24, 24 ಏನಿದೆಯಲ್ಲ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಳ್ಳುವ ಮಿನಿಮಮ್ ಮಾರ್ಕ್ಸ್ ಇದು, ಆಯ್ತಾ? ನಿಮ್ಮ ಇಂಟರ್ನಲ್ ಮಾರ್ಕ್ಸ್ 20 ಕೂಡಿಸಿ ಅದು 35ಕ್ಕಿಂತ ಹೆಚ್ಚಾದ್ರೆ ಅದು ಪಾಸಿಂಗ್ ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ, ಆಯ್ತಾ? ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ ಇದು. ಇದು ಪಾಸ್ ಅಂತ ಅರ್ಥ, ಆಯ್ತಾ? ನೀವು ಇಷ್ಟು ತೆಗೆದುಕೊಂಡ್ರೆ ನಿಮ್ದು ಇಂಟರ್ನಲ್ ಇರುತ್ತೆ, ಅದು ಪ್ಲಸ್ ಮಾಡಿ ನಿಮಗೆ 35 ಬಿದ್ದರೆ ಅದು ಪಾಸ್ ಆಗುತ್ತೆ ಈ ರೀತಿಯಲ್ಲಿ. ಇವಾಗ ಕಾಮರ್ಸ್ ಮತ್ತು ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ಆಯ್ತಾ? ನಿಮ್ಗೆ ಇಂಟರ್ನಲ್ ಕೊಟ್ಟಿದಾರಲ್ಲ, 20ಕ್ಕೆ 20 ಕೊಟ್ಟಿದಾರಂದ್ರೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ 24 ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ ನಿಮ್ಗೆ, ಆಯ್ತಾ? 24 ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ 80ಕ್ಕೆ, ಆಯ್ತಾ? ಈಗ ನೋಡಿ, 20 ಪ್ಲಸ್ ಒಂದು 24 ಎಷ್ಟಾಯ್ತು? 44. ಇದು 35ಕ್ಕಿಂತ ಹೆಚ್ಚು ಆಯ್ತು ಮಾರ್ಕ್ಸ್, ಇದು ಪಾಸ್ ಮಾಡಲಾಗುವುದು. ಅಂದ್ರೆ ಇಂಟರ್ನಲ್ ಇದ್ದವರಿಗೆ ಇವಾಗ 24 ಇಲ್ಲಾಂದ್ರೆ ನೀವು 30 ತೆಗೆದುಕೊಂಡ್ರೆ ಅದು ಇಂಟರ್ನಲ್ ಮಾರ್ಕ್ಸ್ ಕನ್ಸಿಡರ್ ಮಾಡಿ 35ಕ್ಕಿಂತ ಹೆಚ್ಚಾಗ್ಬಿಡುತ್ತೆ, ಅದು ಪಾಸ್ ಆಗುತ್ತೆ. ಇವಾಗ ಯಾರಿಗೆಲ್ಲ ಇಂಟರ್ನಲ್ ಕೊಟ್ಟಿಲ್ಲ ಅಂತ ವಿದ್ಯಾರ್ಥಿಗಳು 35 ಕಂಪಲ್ಸರಿ ತೆಗೆದುಕೊಳ್ಳಬೇಕಾಗುತ್ತೆ. ಅದು ಪ್ರೈವೇಟ್ ಆಗಿರ್ಬೋದು, ಎಕ್ಸ್ಟರ್ನಲ್ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು. ಯಾರಿಗೆ ಇಂಟರ್ನಲ್ ಕೊಟ್ಟಿಲ್ಲ ನೋಡಿ, ಇಂಟರ್ನಲ್ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಇರಲ್ಲ, ಕಾಲೇಜಿನಲ್ಲಿ ಕೊಟ್ಟಿದ್ರೆ ಓಕೆ. ಯಾರಿಗೆಲ್ಲ ಕೊಟ್ಟಿಲ್ಲಲ್ಲ ಅವರಿಗೆ 35 ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. 35 ಅವರು ವಾರ್ಷಿಕ ಪರೀಕ್ಷೆಯಲ್ಲಿ ತೆಗೆದುಕೊಳ್ಳಬೇಕಾಗುತ್ತೆ ಪಾಸ್ ಆಗಕ್ಕೆ. ಇವಾಗ ಯಾರಿಗೆಲ್ಲ ಇಂಟರ್ನಲ್ ಕೊಟ್ಟಿದಾರಲ್ಲ ಅವರಿಗೆ 24 ಬಿದ್ದರೂ ಕೂಡ ಇಂಟರ್ನಲ್ ಮಾರ್ಕ್ಸ್ ಕೂಡಿಸಿ 35 ಮಾರ್ಕ್ಸ್ ಕ್ರಾಸ್ ಆಗಬೇಕು ನೋಡಿ ಅದು. ಸೊ ಸಿಂಪಲ್ ಆಗಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಅಂತ ಇರುತ್ತೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಅಂತ ವಿಷಯ ಇರುತ್ತೆ. ಇಲ್ಲಿ ಇಂಟರ್ನಲ್ ನಿಮಗೆ ಮಾರ್ಕ್ಸ್ಗಳು ಕೊಟ್ಟಿರ್ತಾರೆ. ನೀವು ಎಷ್ಟು ತೆಗೆದುಕೊಂಡಿದ್ದಾರೆ ಥಿಯರಿ ಎಕ್ಸಾಮ್ ಅಲ್ಲಿ, ಆಯ್ತಾ, ಅದು ಪ್ಲಸ್ ಮಾಡ್ತಾರೆ. ಇಲ್ಲಿ 70 ಬರಬೇಕು ಟೋಟಲ್, ಆಯ್ತಾ. ಟೋಟಲ್ ನಲ್ಲಿ ಅಂದ್ರೆ 35 35 ಬರ್ಬೇಕು ಇಲ್ಲಿ ಎರಡು ಸಬ್ಜೆಕ್ಟ್ ನಲ್ಲಿ, ಆಯ್ತಾ. ಇಂಟರ್ನಲ್ ಕೂಡಿಸಿ ಆಗಿರ್ಬಹುದು, ನೀವು ಥಿಯರಿನಲ್ಲಿ ಬರೆದಿರುವಂತ ಮಾರ್ಕ್ಸ್ ಕೂಡಿಸಿ 35 35 ಬರುತ್ತೆ ಅದು ನೋಡಿ. 70 ಬರ್ಬೇಕಿಲ್ಲಿ ಟೋಟಲ್ ಎ ನಲ್ಲಿ. ಇವಾಗ ಇಲ್ಲಿ 4 ಸಬ್ಜೆಕ್ಟ್ ಇರುತ್ತೆ. ಇಲ್ಲಿ 4 ಸಬ್ಜೆಕ್ಟ್ ನಲ್ಲಿ 140 ಬರಬೇಕು ಟೋಟಲ್. 4 ಸಬ್ಜೆಕ್ಟ್ ಕೂಡಿಸಿ 35 35 35 35 140 ಆಗುತ್ತೆ, ಆಯ್ತಾ. ಇವಾಗ 4 ವಿಷಯಗಳು ಇರುತ್ತೆ ಇಲ್ಲಿ. ಪಾರ್ಟ್ ಬಿ ಅಂತ ಇರುತ್ತೆ, ಇದು ಪಾರ್ಟ್ ಎ ಆಯ್ತು, ಇದು ಪಾರ್ಟ್ ಬಿ, ಆಯ್ತಾ. ಪಾರ್ಟ್ ಬಿ ನಲ್ಲಿ ಇಲ್ಲಿ 4 ವಿಷಯಗಳು ಇರುತ್ತೆ. ಈ 4 ವಿಷಯಗಳಲ್ಲಿ ನೀವು ತೆಗೆದುಕೊಂಡಿರುವಂತ ಇಂಟರ್ನಲ್ ಥಿಯರಿ ಎಕ್ಸಾಮ್ ಅಂದ್ರೆ ನೀವು ಏನು ಇವಾಗ ಬೋರ್ಡ್ ಎಕ್ಸಾಮ್ ಬರೀತಿರಲ್ಲ, ಅಲ್ಲಿ ನೀವು ತೆಗೆದುಕೊಂಡಿರುವಂತ ಮಾರ್ಕ್ಸ್ಗಳು, ಆಯ್ತಾ, ಪ್ಲಸ್ ಮಾಡ್ತಾರೆ. ಪ್ಲಸ್ ಮಾಡಿ 35ಕ್ಕಿಂತ ಹೆಚ್ಚಾದ್ರೆ ಅದು ಅಂದ್ರೆ 35 ಆದ್ರೆ ಪಾಸ್, ಇಲ್ಲ 24 ಬಿದ್ದಿದೆ ನನಗೆ ಇಂಟರ್ನಲ್ ಇಲ್ಲ ಅಂದ್ರೆ ಇದೇನಾಗ್ತಾರೆ ಅಂದ್ರೆ NC ಅಂತ ಹಾಕ್ತಾರೆ, ಆಯ್ತಾ. NC ಅಂದ್ರೆ not completed ಅಂತ, ಮತ್ತೊಮ್ಮೆ ಬರಿಬೇಕು ವಾರ್ಷಿಕ ಪರೀಕ್ಷೆ. ಸೊ ಇದ್ರ ಬಗ್ಗೆ ಏನು ವರಿ ಮಾಡ್ಕೊಂಡು ಹೋಗ್ಬೇಡ್ರಿ. ಇವಾಗ ಓನ್ಲಿ 80 ಔಟ್ ಆಫ್ 80 ಹೇಗೆ ತೆಗೆದುಕೊಳ್ಳಬೇಕು ಎಲ್ಲ ವಿಡಿಯೋಗಳು ನೋಡ್ತಾ ಇರಿ. ನಾನು ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾಳೆ ಎಕ್ಸಾಮ್ ಇತ್ತಂದ್ರೆ ಇವತ್ತು ವಿಡಿಯೋಗಳು, ನಾಳೆ ಎಕ್ಸಾಮ್ ಇತ್ತಂದ್ರೆ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಇದೀವಿ. ಹೇಗೆ ಇವಾಗ ಕನ್ನಡ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾನು ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಲ್ಲ ಸಪ್ರೇಟ್ ಸಪ್ರೇಟ್ ಆಗಿ, ಆ ರೀತಿಯಲ್ಲಿ ಎಲ್ಲ ವಿಡಿಯೋಗಳು ನೋಡ್ತಾ ಇರಿ. ವಿಡಿಯೋಸ್ನಲ್ಲಿ ಹೋಗಿ ನೋಡ್ತಾ ಇರಿ, ಯಾವ ವಿಡಿಯೋಗಳು ಹಾಕಿದ್ದಾರೆ ಯಾವುದಿಲ್ಲ ಅಂತ. ಲೈವ್ ಸೆಷನ್ ಅಲ್ಲಿ ಬರ್ತಾ ಇರ್ತೀನಿ, ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಟೆಲಿಗ್ರಾಮ್ನಲ್ಲಿ ಜಾಯ್ನ್ ಆಗಿರಿ, Education Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಇದೆ, ಆಯ್ತಾ. ಪಾಸಿಂಗ್ ಮಾರ್ಕ್ಸ್ ಒಟ್ಟಾರೆ ನಿಮಗೆ 35 ಆಗಿರುತ್ತೆ ಅಂತ ಅನ್ಕೊಂಡ್ಬಿಡ್ರಿ, ಆಯ್ತಾ. ಇದ್ರ ಮೇಲೆ ಫೋಕಸ್ ಮಾಡಕ್ ಹೋಗ್ಬೇಡ್ರಿ, ಪಾಸಿಂಗ್ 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 ಮೇಲೆ ಫೋಕಸ್ ಮಾಡಕ್ ಹೋಗ್ಬೇಡ್ರಿ. 80 out of 80, 80 out of 80 ಮೇಲೆ ಫೋಕಸ್ ಮಾಡಿ, ಡೆಫಿನೆಟ್ಲಿ ನೀವು ಒಳ್ಳೆಯ ಫಲಿತಾಂಶ ಮಾಡ್ಕೋತೀರಾ. ಇದು ಪಾಸಿಂಗ್ ಮಾರ್ಕ್ಸ್ ಯಾಕೆ ಹೇಳಿದ್ದೇನೆ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಟೆನ್ಷನ್ ಆಗ್ತಾ ಇತ್ತು. ಸೊ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿನಿ. ಇದ್ರ ಬಗ್ಗೆ ಫೋಕಸ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಗುರಿ ಏನು, 80 ಔಟ್ ಆಫ್ 80 ಮಾಡಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ನೋಡಿ ಶೇರ್ ಮಾಡಿ. Thank you so much.